J K Grand Arena Event Resort. Event venue ಅಂತ ಅಂದ್ರೇನೆ ಒಂದ್ ಫೀಲಿಂಗ್, ಒಂದ್ ಎಮೋಷನಲ್ ಅಂತಾನೆ ಹೇಳ್ಬೋದು. ಅದುವೇ J K Grand Arena. Let's go. J K Grand Arena ಇವತ್ತು ಕಂಪ್ಲೀಟ್ ಸೆಟಪ್ ರೆಡಿ ಇದೆ. ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಎಂಟಿ ಸ್ಪೇಸ್ ನ ನೆಕ್ಸ್ಟ್ ಲೆವೆಲ್ ಅಂತಾನೆ ಹೇಳ್ಬೋದು. ಆ ತರ ಸೆಟಪ್ ಮಾಡಿರುವಂತದ್ದು. ಯಾಕೆ ಸರ್ ಜೆ ಕೆ ಗ್ರ್ಯಾಂಡ್ ಅರೇನಾದಲ್ಲೇ ಮದುವೆ ಆಗ್ಬೇಕು?
ನಾವು ಜೆ ಕೆ ಹಾಲು, ರೆಸಾರ್ಟ್, ಈವೆಂಟ್ ಆತರ ಯಾವ್ದು ಅನ್ಕೊಂಡೇ ಇಲ್ಲ. ನಮ್ಮ ಸ್ವಂತ ಮನೇಲಿ ನಮ್ಮನೆ ಮದುವೆ ನಡೆಸೋ ರೀತಿಲಿ ನಾವು ಮಾಡ್ಕೊಂತ ಇರೋ ಪ್ಲಾನ್ಸ್ ಇದು.
ಏನಿದು ಮೇಡಮ್, ಈ ಕಾಸ್ಟ್ಯೂಮ್ ಬಗ್ಗೆ ಹೇಳೋದಾದ್ರೆ?
ಈ ಕಾಸ್ಟ್ಯೂಮ್ ಬಗ್ಗೆ ಹೇಳೋದಾದ್ರೆ, ಇಲ್ಲಿ ಬರುವಂತ ವೆಡ್ಡಿಂಗ್ ಆಗ್ಲಿ, ಕ್ಲೈಂಟ್ ಆಗ್ಲಿ, ನಮ್ದೇ ಅನ್ಕೊಂಡ್ ನಾವು ಒಂದು ಲುಕ್ ಕೊಡ್ತೀವಿ ಅಷ್ಟೇ.
ಜಸ್ಟ್ ಏನೋ ಒಂದು ವೆಡ್ಡಿಂಗ್ ಮಾಡ್ಬೇಕು ಆ ತರ ಅಲ್ಲ, ನಮ್ಮನೆ ಮದ್ವೆನೇ ಆಗ್ತಿದೆ, ನಮ್ಮನೆ ಈವೆಂಟ್ಸ್ ಆಗ್ತಿದೆ ಅನ್ನೋ ಫೀಲಿಂಗ್ಸ್ ಅಲ್ಲಿ ವರ್ಕ್ ಮಾಡ್ತಾ ಇರುವಂತದ್ದು ಸೂಪರ್ ಆಗಿದೆ. ಬ್ಯಾಂಗ್ಳೂರಲ್ಲಿ ಒಂದು ಲಾರ್ಜೆಸ್ಟ್ ಎಲ್ಲಾ ತರ ಈವೆಂಟ್ ಗಳನ್ನ ಮಾಡುವಂತ ವೆನ್ಯೂ ಅಂತಾನೆ ಹೇಳ್ಬೋದು, J K Grand Arena Event Resort.